ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 48. ಕೋಪಗೊಂಡ ಹೆಂಡತಿಯನ್ನು ಅವಿನಾಶ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದನು. ಅಮೃತ, ನಿನಗೆ ಅವತ್ತೇ ಹೇಳಿದ್ನಲ್ಲ, ನಾನು ಬೇರೊಂದು ಕೆಲಸಕ್ಕೆ ಹುಡುಕಾಟ ನಡೆಸ್ತಿದ್ದೆ. ನಿನಗೆ ಸೀಮಂತ ಇಟ್ಟುಕೊಂಡಿದ್ದ ದಿನ ಕೂಡ ಯಾವುದೋ ಕೆಲಸದ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ ಹೋಗಿದ್ದೆ. ನಾನು ನಿನ್ನ ಜೊತೆ ಇರೋದಕ್ಕೆ ಆಗಲಿಲ್ಲ ಅಂತ ತಾನೇ ನನ್ನ ಪ್ರತಿರೂಪವನ್ನು ನಿನ್ನ ಬಳಿ ಬಿಟ್ಟು ಹೋಗಿದ್ದು. ಅಮ್ಮನ ಮಗ್ಗುಲಿನಲ್ಲಿ ಮಲಗಿ ನಿದ್ರಿಸುತ್ತಿದ್ದ ಕಂದನನ್ನು ಕೈಗೆತ್ತಿಕೊಂಡು ಸಿಹಿ ಮುತ್ತಿಟ್ಟ ಅವಿನಾಶ, ಏ ರಾಜ್ಕುಮಾರ, ನಿನ್ಗಿಷ್ಟೇ ಸಾಕು, ಎಲ್ಲವನ್ನು ನಿನಗೆ ಕೊಟ್ಬಿಟ್ರೆ ನಿನಗಿಂತ ಇನ್ನೊಂದು ಸಣ್ಣ ಪಾಪು ಇದೆ, ಅದು ಬೇಸರ ಮಾಡಿಕೊಳ್ಳುತ್ತೆ ಎನ್ನುತ್ತಾ ಅಮೃತಾಳ ಹಣೆಗೊಂದು ಹೂ ಮುತ್ತನಿತ್ತನು. ಗಂಡನ ಒಂದೇ ಒಂದು ಸಿಹಿ ಚುಂಬನ ಅವಳ ಇಷ್ಟು ದಿನದ ಕೋಪವನ್ನೆಲ್ಲ ತಣ್ಣಗಾಗಿಸಿತ್ತು. ಗಂಡ ಹೆಂಡತಿ ನಗು ನಗುತ್ತಾ ಮಾತನಾಡುವುದನ್ನು ಕೇಳಿದ ಕ್ಷಮಾ ಹಾಗೂ ಶ್ಯಾಮಲಾರ ಮನಸ್ಸಿಗೂ ಎಷ್ಟೋ ಸಮಾಧಾನವಾದಂತಾಯಿತು. ಅಮೃತಾಳಿಗೆ ಸರ್ಜರಿ ಮಾಡಿ ಮಗು ತೆಗೆದಿದ್ದರಿಂದ ಅವಳನ್ನು 10 ದಿನಗಳವರೆಗೂ ಆಸ್ಪತ್ರೆಯಲ್ಲಿಯೇ ಇರಿಸಿಕೊಳ್ಳಲಾಯಿತು. ಕಂಪನಿ ಹಾಗೂ ಆಸ್ಪತ್ರೆಯ ಹೊಯ್ದಾಟದ ನಡುವೆ ಈ 10 ದಿನಗಳಲ್ಲಿ ಕ್ಷಮಾಳಿಗೆ ಮೃಣಾಲ್ನನ್ನು ಭೇಟಿ ಮಾಡಲು ಸಮಯವೇ ಸಿಗಲಿಲ್ಲ. ಅದಾಗಲೇ ಸರ್ಜರಿಗೆ ತಗುಲಿದ ಹಣವನ್ನೆಲ್ಲ ಮೃಣಾಲ್ ಭರಿಸಿದ್ದರಿಂದ ಇನ್ನುಳಿದ ವಾರ್ಡ್ ಚಾರ್ಜ್ ಕಟ್ಟಲು ಕ್ಷಮಾ ಅವಿನಾಶನಿಗೆ ಹೇಳಿದಳು. ಮೃಣಾಲ್ ಎಂಬ ಆಗಂತುಕ ಕ್ಷಮಾಳ ಬಾಳಿನಲ್ಲಿ ಪ್ರವೇಶಿಸಿದ್ದಾನೆ ಎಂಬ ವಿಷಯ ತಿಳಿಯದ ಅವಿನಾಶ್ ಸರ್ಜರಿಯ ಹಣವನ್ನೆಲ್ಲ ಕ್ಷಮಾಳೆ ಭರಿಸಿದ್ದಾಳೆ, ಇನ್ನು ತಾನು ಉಳಿದ ಅಲ್ಪ ಸ್ವಲ್ಪ ಹಣವನ್ನು ಕಟ್ಟಲು ಹಿಂಜರಿದರೆ ಎಲ್ಲರೆದುರು ನನ್ನ ಮರ್ಯಾದೆ ಹೋಗುವುದೆಂದು ಹೆದರಿ ಬಾಕಿ ಹಣವನ್ನು ತಾನೇ ವ್ಯಯಿಸಿದನು. ವೈದ್ಯರ ಸಲಹೆಯ ಮೇರೆಗೆ ಅದೇ ಸಂಜೆ ಅಮೃತಾಳನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದೊಯ್ಯಲಾಯಿತು. ಒಂದೆರಡು ದಿನ ಅತ್ತೆಯ ಮನೆಯಲ್ಲಿಯೇ ವಾಸ್ತವ್ಯ ಹೂಡಿದ್ದ ಅವಿನಾಶ್ ತಾನು ಹಿಂದಿದ್ದ ಬಾಡಿಗೆ ಮನೆಯನ್ನು ಖಾಲಿ ಮಾಡಿ ಊರಿನಲ್ಲಿಯೇ ನೆಲೆಸುವುದಾಗಿ ತಿಳಿಸಿದನು. ಹಾಗೆಯೇ ತನಗೆ ತನ್ನೂರಿನಲ್ಲಿಯೇ ಒಂದೊಳ್ಳೆಯ ಕೆಲಸದ ಜೊತೆ ಜೊತೆಗೆ ಹೆಚ್ಚಿನ ಸಂಬಳವೂ ದೊರೆಯುವುದಾಗಿ ತಾನು ಮರುದಿನವೇ ಕೆಲಸಕ್ಕೆ ಹಾಜರಾಗಬೇಕೆಂದು ಕ್ಷಮಾಳ ಕೈಗೆ ಒಂದಿಷ್ಟು ಹಣವನ್ನು ಕೊಟ್ಟು ಹೆಂಡತಿ ಮಗುವನ್ನು ಮುದ್ದಿಸಿ ತನ್ನೂರಿನತ್ತ ಪಯಣ ಬೆಳೆಸಿದನು. ಹಣದ ಗಂಟನ್ನು ತೆರೆದು ನೋಡಿದ ಕ್ಷಮಾಳಿಗೆ ನಿಜಕ್ಕೂ ಆಶ್ಚರ್ಯವಾಗಿತ್ತು. ತಾನು ಈ ಹಿಂದೆ ನೋಡಿದ ಮುಂಗೋಪಿ ಅವಿನಾಶ್ ಇವನೇನಾ? ಅವಳ ಕಣ್ಣುಗಳನ್ನು ಅವಳಿಗೆ ನಂಬಲಾಗಲಿಲ್ಲ. ಇದೇ ನಮ್ಮ ಕ್ಷಮ, ನಾವು ನೋಡ್ತಾ ಇರೋದು ಕನಸಲ್ಲ ತಾನೇ?
ಅಳಿಯಂದಿರು ಇಷ್ಟೊಂದು ಬದಲಾಗಿದ್ದಾರಾ? ಶ್ಯಾಮಲಾ ಕೂಡ ಅಚ್ಚರಿ ವ್ಯಕ್ತಪಡಿಸಿದರು. ಹೌದು ಅಮ್ಮ, ನಾನು ಅದನ್ನೇ ಯೋಚಿಸ್ತಾ ಇದ್ದೆ. ಅಮೃತ ಈ ಮನೆಯಲ್ಲಿ ಇರುವವರೆಗೂ ಅವಳ ಖರ್ಚು ವೆಚ್ಚಗಳನ್ನೆಲ್ಲ ತಾವೇ ನಿಭಾಯಿಸಬೇಕು ಅಂದುಕೊಂಡಿದ್ದಾರೆ ಅನ್ನಿಸ್ತದೆ. ಮಾಡಲಿ ಬಿಡಿ, ಯಾರಿಗೆ ತಾನೇ ಮಾಡ್ತಾ ಇದ್ದಾರೆ, ಹೆಂಡತಿಗೆ ತಾನೇ ಎಂದವಳ ಧ್ವನಿಯಲ್ಲಿ ಯಾವ ವ್ಯಂಗ್ಯವೂ ಇರಲಿಲ್ಲ. ಬದಲಾಗಿ ಅಮೃತ ಅವಿನಾಶ ಹೊಂದಾಣಿಕೆಯಿಂದ ಬಾಳುವಂತಾಗಲಿ ಎಂದು ಅವಳ ಮನಸ್ಸು ಬಯಸುತ್ತಿತ್ತು. ಅಮ್ಮ, ನಾನೊಮ್ಮೆ ಕಡಲ ತೀರದ ಬಳಿ ಹೋಗಿ ಬರ್ತೇನೆ. ಅವತ್ತು ಸರಿಯಾದ ಸಮಯಕ್ಕೆ ದೇವರಂತೆ ಬಂದು ಕಾಪಾಡಿದ ಆತನಿಗೆ ಇದುವರೆಗೂ ಒಂದು ಧನ್ಯವಾದಗಳನ್ನು ಸಹ ತಿಳಿಸಲಾಗಲಿಲ್ಲ. ಅಮ್ಮ, ನಿಮ್ಮ ಬಳಿ ನಾನೊಂದು ವಿಷಯವನ್ನು ಮುಚ್ಚಿಟ್ಟಿದ್ದೆ. ನೀವು ಅಂದುಕೊಂಡಂತೆ ಅಂದು ಆತನನ್ನು ನಾನು ಮನೆಗೆ ಕಳುಹಿಸಲಿಲ್ಲ. ಹಾಗೆ ಆಸ್ಪತ್ರೆಗೆ ಹಣವನ್ನು ಸಹ ಕೊಟ್ಟಿರಲಿಲ್ಲ. ನನಗೆ ಅವತ್ತು ಮೀಟಿಂಗ್ ಇದ್ದದ್ದು ನಿಮಗೆ ತಿಳಿದೇ ಇದೆ. ಫೋನನ್ನು ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ರಿಂದ ನೀವು ಕರೆ ಮಾಡಿದ್ದು ನನಗೆ ತಿಳಿಲೇ ಇಲ್ಲ. ಮೀಟಿಂಗ್ ಮುಗಿದ ನಂತರವಷ್ಟೇ ನನಗೆ ಕಾಲ್ ಬಂದದ್ದು ಗೊತ್ತಾದದ್ದು. ರಜೆ ಕೇಳಿ ಮನೆಗೆ ಬಂದಾಗ ನೀವು ಯಾರೂ ಇರಲಿಲ್ಲ. ದೀಪಕ್ ಹೇಳ್ದ, ಯಾರೋ ಮನೆಗೆ ಬಂದಿದ್ರು, ಅಮೃತಾಳೊಡನೆ ಅಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಮ್ಮ ಬೇಡ ಅಂತ ಹೇಳ್ತಾನೆ ಇದ್ರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹತ್ರ ಕಾರು ಚಲಾಯಿಸಿದ್ರು ಅಂತ. ಅವತ್ತು ಕೂಡ ನಂಜುಂಡಯ್ಯನವರೇ ಡಾಕ್ಟರ್ ರಮೇಶ್ರವರನ್ನು ಪರಿಚಯಿಸಿದ್ರಲ್ಲ, ಇವತ್ತು ಕೂಡ ಅವರೇ ಸಹಾಯಕ್ಕೆ ಬಂದಿರ್ಬೋದು ಅಂತ ಊಹಿಸ್ದೆ. ಆದರೆ ದೀಪು ನಂಜುಂಡಯ್ಯ ಅಲ್ಲ, ಯಾರೋ ಗೊತ್ತಿಲ್ಲ, ನಾನಂತೂ ಅವರನ್ನು ಇದುವರೆಗೂ ನೋಡಿಯೇ ಇಲ್ಲ ಅಂದಾಗ ನನಗ್ಯಾಕೋ ಅನುಮಾನದ ಜೊತೆ ಭಯವೂ ಆಗಿತ್ತು. ಆಸ್ಪತ್ರೆಯಲ್ಲಿ ನೀವು ಕೃಷ್ಣ ಅವರ ಹೆಸರು ಹೇಳಿದಾಗ ನಿಜಕ್ಕೂ ಆಶ್ಚರ್ಯವಾಯಿತು. ಅವರ ಬಗ್ಗೆ ನನಗೆ ಏನು ಸರಿಯಾಗಿ ತಿಳಿದಿಲ್ಲ. ಅದೇನೋ ವಿಷಯ ಮಾತನಾಡಬೇಕು ಅಂತ ಹೇಳಿದರು. ಆದರೆ ಅವತ್ತಿಂದ ಇವತ್ತಿನವರೆಗೂ ಅವರನ್ನು ಭೇಟಿ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಕೂಡ ಅವರು ಅಲ್ಲಿಗೆ ಬಂದಿದ್ರು ಬಂದಿರಬಹುದು. ಒಮ್ಮೆ ಹೋಗಿ ನೋಡಿ ಬರ್ತೇನೆ. ಫೋನ್ ನನ್ನ ಕೈಯಲ್ಲೇ ಇರ್ತದೆ, ಎಂತಾದರೂ ವಿಷಯ ಇದ್ದರೆ ಕಾಲ್ ಮಾಡಿ ಎಂದು ಬಹಳ ದಿನಗಳ ನಂತರ ಮೃಣಾಲ್ನನ್ನು ಭೇಟಿ ಮಾಡಲು ಸಂಭ್ರಮದಿಂದ ಹೊರಟಳು. ಅವಳ ಊಹೆ ಸುಳ್ಳಾಗಿರಲಿಲ್ಲ. ಬಿಳಿಯ ಹಾಳೆಯ ಮೇಲೆ ನಿಸರ್ಗದ ಚಿತ್ರಣವನ್ನು ಚಿತ್ರಿಸುತ್ತಿದ್ದವನ ಬಳಿ ತೆರಳಿ thank you Krishna ಎಂದಳು. ಕಾಣದೂರಿನಲ್ಲಿ ತನಗೆ ಪ್ರಿಯವಾದ ಹೆಸರನ್ನು ಕೇಳಿ ಆಶ್ಚರ್ಯಕ್ಕೊಳಗಾದ ಮೃಣಾಲ್ ಹಿಂದಿರುಗಿ ನೋಡುತ್ತಿದ್ದಂತೆ ಸಂಭ್ರಮದಿಂದ ಕುಣಿದಾಡಿದನು. ಹಲೋ ಕಂಠಶ್ರೀ, ನಿಜಕ್ಕೂ ಬಂದಿರೋದು ನೀವೇನಾ? ನಾನು ಕಾಣ್ತಾ ಇರೋದು ಕನಸಲ್ಲ ತಾನೇ? ಆಶ್ಚರ್ಯದ ಕಣ್ಣುಗಳಿಂದ ಅವಳನ್ನೇ ದಿಟ್ಟಿಸಿದನು. ಕ್ಷಮಿಸಿ, ನೀವವತ್ತು ಏನೋ ಮಾತನಾಡಬೇಕು ಭೇಟಿ ಮಾಡಿ ಅಂತ ಅಂದಿದ್ರಿ, ಆದರೆ. ಅವಳ ಮಾತನ್ನು ಪೂರ್ಣವಾಗಿಸಲು ಬಿಡದವನು ತನ್ನ ಚಿತ್ರಪಟವನ್ನು ಮಡಿಸಿಟ್ಟು, ಕಂಠಶ್ರೀ, ನಿಜ ಹೇಳಿ, ನನ್ನ ಮೇಲೆ ನಿಮಗೆ ನಿಜಕ್ಕೂ ಕೋಪ ಇಲ್ಲ ತಾನೇ? ಮುಗ್ಧನಂತೆ ಪ್ರಶ್ನಿಸಿದನು. ಕೋಪನ? ನಾನ್ಯಾಕೆ ಕೋಪ ಮಾಡ್ಕೊಳ್ಳಿ? ಅವಳು ಅಷ್ಟೇ ಮುಗ್ಧಳಾಗಿ ಕೇಳಿದಳು. ನಾನು ನನ್ನ ಹೆಸರನ್ನೇ ಸುಳ್ಳು ಹೇಳಿ ನಿಮ್ಮ ಬಳಿ ಸ್ನೇಹ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ನೀವು ಪುನಃ ನನ್ನನ್ನು ಭೇಟಿ ಮಾಡೋದೇ ಇಲ್ವೇನೋ ಅಂದ್ಕೊಂಡಿದ್ದೆ. ನನ್ನ ಮನಸ್ಸಿನ ಮಾತುಗಳನ್ನು ನಿಮ್ಮ ಬಳಿ ಹೇಳಿಕೊಳ್ಬೇಕು ಅನ್ನೋ ಬಯಕೆಯಿಂದ ಅವತ್ತು ನಿಮಗೋಸ್ಕರವೇ ಕಾಯ್ತಾ ಇದ್ದೆ. ನೀವು ಬಂದೇ ಬರ್ತೀರಾ ಅನ್ನೋ ನಂಬಿಕೆ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಭಯ ಕಾಡ್ತಾನೇ ಇತ್ತು. ಕೊನೆಗೂ ನನ್ನ ಭಯವೇ ನಿಜವಾಯಿತು. ಸಮಯ 8 ಆದರೂ ನೀವು ಈ ಕಡೆ ಬರಲೇ ಇಲ್ಲ. ನಾನು ಸುಳ್ಳು ಹೇಳಿದೆ ಅಂತ ನಿಮಗೆ ಕೋಪ ಬಂದಿರ್ಬೋದು, ಅದಕ್ಕೆ ನೀವು ಬಂದಿಲ್ಲ ಅಂತ ಇಡೀ ರಾತ್ರಿ ನನಗೆ ನಿದ್ರೆನೇ ಬರಲಿಲ್ಲ. ಯಾವಾಗ ನಿಮ್ಮನ್ನು ಭೇಟಿ ಮಾಡ್ತೀನೋ, ಯಾವಾಗ ನಿಮ್ಮ ಬಳಿ ಕ್ಷಮೆ ಕೇಳ್ತೀನೋ ಅಂತ ಕಾತುರದಿಂದ ಕಾಯ್ತಾ ಇದ್ದೆ. ಬೆಳಗ್ಗೆ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ನಿಮ್ಮ ಮನೆಗೆ ಓಡೋಡಿ ಬಂದೆ. ಆದರೆ ನೀವು ಅಷ್ಟು ಬೇಗ ಕೆಲಸಕ್ಕೆ ಹೋಗಿರ್ತೀರಿ ಅಂತ ತಿಳಿದಿರಲಿಲ್ಲ. ಆ ಕ್ಷಣ ನಿಮ್ಮ ಮನೆಯ ಪರಿಸ್ಥಿತಿ ನೋಡಿ ನನಗೆ ಎಲ್ಲವೂ ಅರ್ಥವಾಯಿತು. ಹಿಂದಿನ ದಿನ ನೀವು ನಿಮ್ಮ ತಂಗಿಯ ಕಾರಣಕ್ಕಾಗಿಯೇ ನನ್ನನ್ನು ಮಾತನಾಡಿಸೋದಕ್ಕೆ ಬರಲಿಲ್ಲ ಅನ್ನೋದು ಸ್ಪಷ್ಟವಾಯಿತು. ಹೇಗಿದ್ದಾರೆ ನಿಮ್ಮ ತಂಗಿ ಹಾಗೂ ಮಗು ಎಂದು ಕಾಳಜಿಯಿಂದ ವಿಚಾರಿಸಿದನು. ನಿಮ್ಮ ಕೃಪೆಯಿಂದ ತುಂಬ ಚೆನ್ನಾಗಿದ್ದಾರೆ. ನಿಜಕ್ಕೂ ಅವತ್ತು ದೇವರೇ ನಿಮ್ಮನ್ನು ನಮ್ಮ ಮನೆಗೆ ಕಳಿಸಿದ್ದಾರೆ ಅನ್ನಿಸ್ತದೆ. ಅಮ್ಮ ನಿಮ್ಮನ್ನು ಬಹಳ ಹೊಗಳ್ತಾ ಇದ್ರು. ನಿಮಗೆ ಕೃತಜ್ಞತೆ ತಿಳಿಸ್ಲಿಕ್ಕೂ ಆಗಲಿಲ್ಲ ಅಂತ ನನ್ನ ಮನಸ್ಸು ಬಹಳ ಚಡಪಡಿಸ್ತಿತ್ತು. ಅದಕ್ಕೆ ಇವತ್ತು ಎಂತಾದರೂ ಆಗಲಿ ನಿಮ್ಮನ್ನು ಭೇಟಿ ಮಾಡಲೇಬೇಕು ಅಂತ ಬಂದೆ. ಕೊನೆಗೂ ನೀವು ಸಿಕ್ಕಿದ್ರಿ. ನಿಮ್ಮನ್ನು ಕಂಡು ಬಹಳ ಸಂತೋಷವಾಯಿತು ಎಂದು ಮನಸಾರೆ ಕೃತಜ್ಞತೆ ಸಮರ್ಪಿಸಿದಳು. ಎಷ್ಟು ಸಲ thanks ಹೇಳ್ತೀರಾ? ಅವತ್ತು ಕಾಕತಾಳೀಯವೆಂಬಂತೆ ನಾನು ನಿಮ್ಮ ಮನೆಗೆ ಬಂದಿದ್ದೆ ಅಷ್ಟೆ. ತಾಯಿ ಮಗು ಆರೋಗ್ಯವಾಗಿದ್ದಾರಲ್ಲ, ಅಷ್ಟೇ ಸಾಕು, ತನ್ನ ದೊಡ್ಡತನವನ್ನು ತೋರಿಸಿಕೊಳ್ಳದೆ ಉತ್ತರಿಸಿದನು. ಆಸ್ಪತ್ರೆಗೆ ಸಾವಿರಾರು ಗಟ್ಟಲೆ ಹಣ ಸುರಿದಿದ್ದರೂ ಒಂದು ಚೂರು ಅಹಂಕಾರವಿಲ್ಲದೆ ಮಾತನಾಡುತ್ತಿರುವರಲ್ಲ, ಈತ ನಿಜಕ್ಕೂ ಪುಣ್ಯಾತ್ಮ. ಅವನತ್ತ ಮೆಚ್ಚುಗೆಯ ನೋಟ ಬೀರಿದವಳು, ನೀವು ನನ್ನ ತಂಗಿಯನ್ನು ಆಸ್ಪತ್ರೆಗೇನೋ ಸೇರಿಸಿದ್ರಿ, ಅದಕ್ಕೆ ನಾನು ನಿಜಕ್ಕೂ ಋಣಿ. ಆದರೆ ಹಣವನ್ನು ಸಹ ನೀವೇ ಕೊಟ್ಟದ್ದು ನನಗೇನೋ ಸರಿ ಕಾಣಲಿಲ್ಲ. ರಿಸೆಪ್ಷನಿಸ್ಟ್ನ ಬಳಿ ವಿಚಾರಿಸಿದೆ, ಸರ್ಜರಿಗೆ ಸುಮಾರು 30,000 ಆಯಿತು ಅಂತ ಅಂದರು. ನನ್ನ ಬಳಿ ಈಗ ಸ್ವಲ್ಪ ಹಣ ಉಂಟು, ಉಳಿದಿದ್ದನ್ನು ಆದಷ್ಟು ಬೇಗ ಕೊಡ್ತೇನೆ ಎಂದು ಕೈಯಲ್ಲಿ ಹಿಡಿದಿದ್ದ ಹಣವನ್ನು ಮೃಣಾಲ್ಗೆ ಕೊಡಲು ಮುಂದಾದಳು. ಕಂಠಶ್ರೀ, ಕ್ಷಮಿಸಿ, ನೀವು ನನ್ನ ಸ್ನೇಹವನ್ನು ಒಪ್ಪಿಕೊಂಡಿದ್ದೀರಾ, ಅದಕ್ಕಾಗಿಯೇ ಇವತ್ತು ಮಾತನಾಡೋದಕ್ಕೆ ಬಂದಿದ್ದು ಅಂತ ತಪ್ಪು ತಿಳಿದಿದ್ದೆ. ಆತ ಹಣವನ್ನು ಮುಟ್ಟದೆಯೇ ಬೇಸರದಿಂದ ನುಡಿದನು. ನಾನು ನಿಮ್ಮ ಸ್ನೇಹವನ್ನು ಒಪ್ಪಿಕೊಂಡಿಲ್ಲ ಅಂತ ನಿಮಗೆ ಯಾರು ಹೇಳಿದ್ದು? ಹಾಗಾದರೆ ನಮ್ಮ ಸ್ನೇಹದ ಮಧ್ಯೆ ಈ ಹಣವನ್ನೇಕೆ ತರ್ತಾ ಇದ್ದೀರಾ?
ನನಗೂ ಒಬ್ಬಳು ತಂಗಿ ಇದ್ದು ಅವಳು ಕೂಡ ಅದೇ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ರೆ ನಾನು ಅವಳಿಗೆ ಸಹಾಯ ಮಾಡ್ತಾ ಇರಲಿಲ್ವಾ? ಏಕತಾನತೆಯಲ್ಲಿ ಪ್ರಶ್ನಿಸಿದನು. ಅವನ ಮಾತುಗಳು ಅವಳೆದೆಗೆ ಬಾಣದಂತೆ ಇರಿದವು. ತಪ್ಪು ತಿಳ್ಕೋಬೇಡಿ, ನಾನು ಬೇರೆ ಉದ್ದೇಶದಿಂದ ಹೇಳಲಿಲ್ಲ. ಒಂದೆರಡು ರೂಪಾಯಿ ಅಂದರೆ ಹೇಗೋ ಆಗಬಹುದು, ಆದರೆ 30,000 ಹಣವನ್ನು ದುಡಿಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು ಅಂತ ನನಗೂ ತಿಳಿದುಂಟು. ಅದಕ್ಕೆ ಅವಳು ನಾಜೂಕಿನಿಂದ ರಾಗ ಎಳೆದಳು. ನೀವು ಏನೇ ಹೇಳಿ, ನಮ್ಮ ಫ್ರೆಂಡ್ಶಿಪ್ ಮಧ್ಯೆ ಹಣದ ವಿಷಯ ತರೋದು ನನಗೆ ಇಷ್ಟವಿಲ್ಲ. ನನ್ನ ಫ್ರೆಂಡ್ಶಿಪ್ ನಿಮಗೆ ಬೇಡವಾದರೆ ಹಣವನ್ನು ಕೊಡಿ ಎಂದು ಮುಲಾಜಿಲ್ಲದೆ ಕೈಯನ್ನು ಮುಂದಕ್ಕೆ ಚಾಚಿದನು. ಅವನ ಹೆಬ್ಬೆರಳು ಮುರಿದ ಬಲಗೈ ಮತ್ತೊಮ್ಮೆ ಅವಳನ್ನು ದುಃಖದೆಡೆಗೆ ಕೊಂಡೊಯ್ಯಿತು. ಕೇವಲ ಹಣದ ವಿಷಯಕ್ಕಾಗಿ ಇಂತಹ ನಿಷ್ಕಲ್ಮಶ ವ್ಯಕ್ತಿಯ ಸ್ನೇಹವನ್ನು ಕಳೆದುಕೊಳ್ಳುವುದು ಅವಳಿಗೂ ಇಷ್ಟವಿರಲಿಲ್ಲ. ಹಣವನ್ನು ಪುನಃ ತನ್ನ ಬ್ಯಾಗಿನಲ್ಲಿರಿಸಿದವಳು, ಸರಿ, ಈಗ ಹಣದ ವಿಷಯ ಬಿಡಿ, ನೀವು ನಿಮ್ಮ ಬಗ್ಗೆ ಏನನ್ನೋ ಹೇಳಬೇಕು ಎಂದಿರಲ್ಲ, ಏನದು? ಕುತೂಹಲದಿಂದ ಕೇಳಿದಳು. ಅಂದು ಹೇಗೋ ಧೈರ್ಯ ಮಾಡಿ ತನ್ನ ನೋವಿನ ಕಥೆಯನ್ನು ಹೇಳಿಕೊಳ್ಳುವ ಇಚ್ಛೆಯನ್ನು ಅಕ್ಷರಗಳಲ್ಲಿ ಬರೆದಿದ್ದವನಿಗೆ ಇಂದು ಬಾಯಿ ಬಿಟ್ಟು ಮಾತನಾಡಲು ಕಷ್ಟವೆನಿಸಿತು. ಎಂತಕ್ಕೆ ಸುಮ್ಮನಾಗ್ಬಿಟ್ರಿ, ದಯವಿಟ್ಟು ಹೇಳಿ, ಅವಳು ಒತ್ತಾಯಪಡಿಸಿದಳು. ಅದು ಅವತ್ತು ಏನೋ ಬಂಡ ಧೈರ್ಯ ಮಾಡಿ ಎಲ್ಲವನ್ನು ಹೇಳಿಕೊಳ್ಬೇಕು ಅಂತ ಬರೆದಿದ್ದೆ, ಆದರೆ ಈಗ ಅದನ್ನು ಹೇಗೆ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ, ಗೊಂದಲದಿಂದ ಅವಳನ್ನೇ ದಿಟ್ಟಿಸಿದನು. ಪರವಾಗಿಲ್ಲ, ಅದೇನು ಹೇಳಿಕೊಳ್ಬೇಕು ಅಂದುಕೊಂಡಿರುವಿರೋ ಹೇಳಿ. ಮನಸ್ಸಿನ ನೋವುಗಳನ್ನು ಇನ್ನೊಬ್ಬರ ಬಳಿ ಹೇಳಿಕೊಂಡಾಗಲೇ ಮನಸ್ಸು ಹಗುರಾಗೋದು. ನನ್ನನ್ನು ನಿಮ್ಮ ಸ್ನೇಹಿತೆ ಅಂತ ಹೇಳಿದ್ದೀರಿ, ಈಗ ನಿಮ್ಮ ಬಗ್ಗೆ ತಿಳಿದುಕೊಳ್ಳುವ ಹಕ್ಕು ನನಗೂ ಉಂಟು, ಮುಜುಗರವಿಲ್ಲದೆ ಹೇಳ್ಕೊಳ್ಳಿ ಎಂದಳು. ನಾನು ನೀವು ಅಂದುಕೊಂಡಷ್ಟು ಒಳ್ಳೆಯವನಲ್ಲ. ನನ್ನವರು ಅಂತ ನನ್ನೊಡನೆ ಇದ್ದವರೆಲ್ಲರೂ ನನ್ನನ್ನು ನಡು ನೀರಿನಲ್ಲಿ ಬಿಟ್ಟು ಹೋದ್ರು. ಈಗ ನನ್ನವರು ಅಂತ ಇರೋದು ನೀವೊಬ್ಬರೇ. ನನ್ನ ಬಗ್ಗೆ ತಿಳಿದ ನಂತರ ನೀವು ಕೂಡ ನನ್ನನ್ನು ಬಿಟ್ಟು ಹೋಗ್ತೀರೇನೋ ಅನ್ನೋ ಭಯ. ಆತ ಅಧೀರತೆಯಿಂದ ದಿಗಂತದತ್ತ ಮುಖ ಮಾಡಿದನು. ನಿಮ್ಮ ಜೀವನದಲ್ಲಿ ಈ ಹಿಂದೆ ಏನು ನಡೆದಿತ್ತೋ ನನಗೆ ತಿಳಿದಿಲ್ಲ. ನಮ್ಮ ಮೊದಲ ಭೇಟಿಯಾದಾಗ ನನಗೂ ನಿಮ್ಮಷ್ಟೇ ಸಂತೋಷವಾಗಿತ್ತು. ನನ್ನ ಕಷ್ಟ ಸುಖಗಳನ್ನು ಹೇಳಿಕೊಳ್ಳೋದಕ್ಕೆ ಒಬ್ಬ ಸ್ನೇಹಿತ ಸಿಕ್ಕಂತಾಯಿತು ಅಂತ ಮನಸ್ಸು ಸಂಭ್ರಮದಿಂದ ಕುಣಿದಾಡಿತ್ತು. ನಿಮಗೆ ಗೊತ್ತುಂಟ, ನಿಮ್ಮನ್ನು ನೋಡಿದ ದಿನವೇ ನಿಮ್ಮ ಮನಸ್ಸಿನಲ್ಲಿ ಹೇಳಲಾಗದಂತಹ ನೋವು ತುಂಬಿಕೊಂಡಿದ್ದೀರಿ ಅನ್ನೋದು ನಿಮ್ಮ ಆ ನಿಸ್ತೇಜ ಕಣ್ಣುಗಳೇ ಹೇಳ್ತಾ ಇದ್ವು. ನಂಬಿಕೆ ಎನ್ನುವ ಪದದ ಮೇಲೆಯೇ ನಂಬಿಕೆ ಕಳೆದುಕೊಂಡಿರುವ ನನಗೆ ನಿಮ್ಮನ್ನು ನೋಡಿದ ಮರುಗಳಿಗೆಯಲ್ಲಿಯೇ ಏನೋ ಒಂದು ಬಗೆಯ ಆತ್ಮವಿಶ್ವಾಸ ಮನದಲ್ಲಿ ಚಿಗುರೊಡೆಯಿತು. ಒಂಟಿತನವನ್ನು ದೂರ ಮಾಡೋದಕ್ಕೆ ಅಂತಲೇ ಆ ಭಗವಂತ ನಮ್ಮ ಭೇಟಿ ಮಾಡಿಸಿರಬೇಕು. ನೀವು ನಿಮ್ಮ ಬಗ್ಗೆ ಏನೇ ಹೇಳಿದರೂ ನಾನು ನನ್ನ ಸ್ನೇಹವನ್ನು ಬಿಟ್ಟುಕೊಡೋದಿಲ್ಲ.
ಅವನ ಕೈಯ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿದಳು. ಸರಿ, ನೀವು ಇಷ್ಟು ಭರವಸೆ ಕೊಟ್ಮೇಲೆ ನಾನು ನನ್ನ ಬಗೆಗೆ ಹೇಳಿಕೊಳ್ಳುವ ಧೈರ್ಯ ಮಾಡ್ತೀನಿ ಎಂದವನು ಗತದೊಳಗೆ ಜಾರಿದನು. ಕೃಷ್ಣನ ಜೀವನದ ಸಂಪೂರ್ಣ ಪರಿಚಯ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.